RCB versus CSK ಅಂದ್ರೇನೆ ಆ ಥ್ರಿಲ್, ಆ ಮ್ಯಾಚ್ ಯಾರು ಗೆಲ್ತಾರೆ ಅಂತ ಕೊನೆಯ ಬಾಲ್ನವರೆಗೂ ಫ್ಯಾನ್ಸ್ ಕಾಯೋ ಹಾಗಿದ್ದು. ನಿನ್ನೆಯ ಪಂದ್ಯ ಅತ್ಯಂತ ರೋಚಕವಾದಂಥ ಪಂದ್ಯ. ಕೊನೆಯಲ್ಲಿ RCB ಗೆಲುವಿನ ನಗೆಯನ್ನ ಬೀರಿದಂಥ ಪಂದ್ಯ. RCB fans Chinnaswamy stadium ಅಲ್ಲಿ CSKಯನ್ನ ಸುಲಭವಾಗಿ ಸೋಲಿಸದೆ ರೋಚಕವಾಗಿ ಸೋಲಿಸಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದಂಥ, ಕೊನೆಯ ಚೆಂಡಿನವರೆಗೂ ಕೂಡ ಏನು ಚೇರ್ನ ಎಡ್ಜಲ್ಲಿ ಕೂರಿಸಿದಂಥ ಪಂದ್ಯ ಇದು. ಅದರಲ್ಲೂ ಯಶ್ ದಯಾಳ್ ಮತ್ತೊಮ್ಮೆ ರಿಪೀಟ್ ಮಾಡಿದ್ರು. 2024ರ ಆ ಥ್ರಿಲ್ಲರ್ ಇತ್ತಲ್ಲ, ಪ್ಲೇ ಆಫ್ಸ್ಗೆ ತಲುಪಿಸಿದಂಥ ಥ್ರಿಲ್ಲರ್, ಆ ಥ್ರಿಲ್ಲರನ್ನು ರಿಪೀಟ್ ಮಾಡಿದರು. ಯಶ್ ದಯಾಳ್ ಎಸೆದಂಥ ಕೊನೆ ಓವರಲ್ಲಿ 15 ರನ್ನನ್ನು ಗಳಿಸಬೇಕಾಗಿತ್ತು. ಆ 15 ರನ್ನಲ್ಲಿ ಮೊದಲ ಎರಡು ಎಸೆತಕ್ಕೆ ಕೇವಲ 2 ರನ್ ಬಂತು. ಮೂರನೇ ಎಸೆತದಲ್ಲಿ ಧೋನಿ ಔಟ್ ಆದರು. ಮತ್ತೊಮ್ಮೆ ಆ ಒಂದು ಹಳೆ ಸಿನಿಮಾ ರೇಂಜಲ್ಲಿ ಕಾಣಿಸ್ತಾ ಇತ್ತಿದ್ದು 2024ರ ರೇಂಜ್ಗೆ ಆ ಮ್ಯಾಚ್ನ ರೀತಿಯಲ್ಲೇ. ಮೂರನೇ ಎಸೆತದಲ್ಲಿ ಧೋನಿ ಔಟ್ ಆಗ್ತಾರೆ. ನೋ ಬಾಲ್ ಆಯಿತು. ನಾಲ್ಕನೇ ಬಾಲ್ ನೋ ಬಾಲ್ ಆದಾಗ ಇನ್ನೇನು CSK ಪರ ಮ್ಯಾಚ್ ಹೋಗುತ್ತೆ, ಗ್ಯಾರಂಟಿ ಫ್ರೀ ಹಿಟ್ಟು, ಒಂದು 4 6 ಹೊಡೆದ್ರೆ chennai ಗೆ ಮ್ಯಾಚ್ ಹೋಗುತ್ತೆ ಅಂತ ಅನ್ಕೊಂಡ್ರೆ, ನೋ ಬಾಲ್ ಆಗಿದ್ದ ಎಸೆತದಲ್ಲಿ ಶಿವಮ್ ದುಬೆ ನೋ ಬಾಲ್ಗೆ 6 ಏನೋ ಬಾರಿಸಿದ್ರು ಫ್ರೀ ಹಿಟ್ಟಲ್ಲಿ. ಅಂದರೆ ಫ್ರೀ ಹಿಟ್ 6 ಬಾರ್ಸಕ್ಕೆ ಆಗದೇ ಇದ್ರು ಅದರ ನೆಕ್ಸ್ಟ್ ಬಾಲ್ ಅಂತೂ ಫ್ರೀ ಹಿಟ್ ಬಂತು. ಕೊನೆ ಎರಡು ಎಸೆತದಲ್ಲಿ ಸಿಕ್ಕಿದ್ದು ಕೇವಲ 3 ರನ್ ಅಷ್ಟೇ. ಕೊನೆ ಎರಡು ಬಾಲಲ್ಲಿ ಕೇವಲ 3 ರನ್ ಅಷ್ಟೇ ಗಳಿಸಿದ್ದು. ಇದರಿಂದ chennai ಸೋತ್ರು. ಒಂದು ಅದ್ಭುತವಾದಂಥ ಮ್ಯಾಚ್ RCB ಫ್ಯಾನ್ಸ್ಗೆ ಸಿಕ್ತು. ಹಾಗಾಗಿ ಈ ಒಂದು ಮ್ಯಾಚನ್ನು RCB ಮತ್ತೊಮ್ಮೆ ಮರೆಯಲ್ಲ. CSK ಮೇಲೆ ಮ್ಯಾಚ್ ಇದ್ದಾಗಲೆಲ್ಲ ಅದು ರೋಚಕವಾಗಿರುತ್ತೆ, ಅದು ಸೋಲಾಗಿರಲಿ ಗೆಲುವಾಗಿರಲಿ. ಇನ್ನು ಈ ಮ್ಯಾಚ್ನ ಮೂಲಕ RCB 5ರಲ್ಲಿ CSK 5ರಲ್ಲಿ RCB ಗೆದ್ದಿದ್ದನ್ನು, ಇಲ್ಲಿವರೆಗೂ ಇದ್ದಂಥ ರೆಕಾರ್ಡನ್ನು ಬೀಟ್ ಮಾಡಿ 6ರಲ್ಲಿ RCB ಗೆದ್ದಿದೆ, 5 CSK ಗೆದ್ದಿದೆ. ಈ ಸೀಸನ್ನಲ್ಲಿ ಸತತವಾಗಿ RCB 2 ಸಾರಿ CSK ಮೇಲೆ ಗೆದ್ದಿರುವಂಥದ್ದು, ಅದು ಹೋಮಲ್ಲಿ ಅವೆಯಲ್ಲಿ ಗೆದ್ದಿರುವಂಥದ್ದು ಇಲ್ಲಿಯವರೆಗಿನ 18 ಸೀಸನ್ಗಳ ದಾಖಲೆ. ಇಷ್ಟು ಸೀಸನ್ಗಳಲ್ಲಿ ಅಂದ್ರೆ ಆ ಸೀಸನ್ನ ಎರಡೂ ಮ್ಯಾಚ್ಗಳನ್ನು CSK ಮೇಲೆ RCB ಗೆದ್ದಿರಲಿಲ್ಲ. ಇದು ಮೊದಲ ಬಾರಿಗೆ. ಹಾಗಾಗಿ ಹಲವು ದಾಖಲೆಗಳ ರೋಚಕ ಗೆಲುವು RCBಗೆ ಸಿಕ್ಕಿದೆ.